ಉತ್ತತ್ತಿ ಬಣ್ಣದ ಸೀರೆ ಉಡಿಯಾಗ ತೆಂಗಿನಕಾಯಿ, ಎಡಗೈಯಾಗ ಎಡಿಯ ಹಿಡದಾರೋ. ಉತ್ತತ್ತಿ ಬಣ್ಣದ ಸೀರೆ ಉಡಿಯಾಗ ತೆಂಗಿನಕಾಯಿ, ಎಡಗೈಯಾಗ ಎಡಿಯ ಹಿಡದಾರೋ. ಎಡಗೈಯಾಗ ಎಡಿಯ ಹಿಡದಾಳೋ ಆ ಬಾಲಿ ಬಲಭೀಮಗ ಹೋಗಿ ಬರ್ತಾಳೋ. ಎರಿಯ ಹೊಲದನ ರಾಶಿ ಎಳದೆಳದ ಬರುವಾಗ ಹೊಲಗೇರಿ ಮುಂದ ನಗ ಮೂರದು. ಹೊಲಗೇರಿ ಮುಂದ ನಗ ಮುರದ ಕೊಣ್ಣೂರ ನೆಟ್ಟನ ಹುಡುಗಿಯ ನಡಮೂರದು. ಎಳ್ಳ ಹೂವಿನ ಸೀರೆ ಎಲ್ಲರ ಉಡ್ತಾರ, ಇಲ್ಲದ ಬಡವಿ ದ್ಯಾಮವ್ವ. ಇಲ್ಲದ ಬಡವಿ ದ್ಯಾಮವ್ವನ ಸೀರ್ಯಾಗ ಎಲ್ಲಿ ನೋಡಿದರ ಜರ್ತಾರೋ. ಕಾಶಿ ಬಣ್ಣದ ಸೀರೆ ರಾಶಿಗೆ ತಂದೀನಿ, ಕಾಶಿ ಬಣ್ಣದ ಸೀರೆ ರಾಶಿಗೆ ತಂದೀನಿ, ಕೂಸ ನನ್ನ ತಂಗಿ ಉಡಬಾರ, ಕೂಸ ನನ್ನ ತಂಗಿ ಉಡಬಾರ, ಭೂಮ್ತಾಯಿ ರಾಶಿಗೆ ಹುಲಸ ಕೊಡಬಾರ, ರಾಶಿಗೆ ಹುಲಸ ಕೊಡಬಾರ. ಅಗಸರ ಹುಡುಗಿದು ಸೊಗಸೇನ ಹೇಳಲಿ, ಪುಗುಸೆಟ್ಟೆ ದರ್ಬಿ ಮೈ ಮ್ಯಾಲ, ಪುಗುಸೆಟ್ಟೆ ದರ್ಬಿ ಮೈ ಮ್ಯಾಲ ಹಾಕೊಂಡು ಅಗಸ್ಯಾಗ ಸೊಡ್ಡ ಹೊಡೆದಾಳೋ. ಸಾಕ ಸಾಕಂದರ ಯಾಕ ನೀರಿಗೆ ಬಂದಿ, ಸಾಕ ಸಾಕಂದರ ಯಾಕ ನೀರಿಗೆ ಬಂದಿ, ನಾಕ ತೊಂಡಲದ ಮಳೆ ಬಾಡದು, ನಾಕ ತೊಂಡಲದ ಮಳೆ ಬಾಡದು, ನಾಕ ತೊಂಡಲದ ಮಳಿ ಬಡದ ಮಾವಿನ ಕಗ್ಗಾಯಿ ಉದುರಿ ಕೊಡವಾಡದು. ವಿಜಾಪುರ ದಾರಿಲಿ ಇಬ್ಬರ ಬರ್ತಾರ, ವಿಜಾಪುರ ದಾರಿಲಿ ಇಬ್ಬರ ಬರ್ತಾರ, ಕಬ್ಬ ಸುಲದಂಗ ಕಸಿಯಂಗಿ, ಕಬ್ಬ ಸುಲದಂಗ ಕಸಿಯಂಗಿ ತೊಟಗೊಂಡ ನಿಬ್ಬಣ ಮಾಡಿ ಬರ್ತಾನೋ. ಉದಯ ಹೊಂಡುಕ ಮೊದಲ ಊದಿನ ಕಡ್ಡಿಯ ನಾತ, ಉದಯ ಹೊಂಡುಕ ಮೊದಲ ಊದಿನ ಕಡ್ಡಿಯ ನಾತ, ಈ ದಾರಿಲ್ಯಾರ ಬರ್ತಾರೋ, ಈ ದಾರಿಲ್ಯಾರ ಬರ್ತಾರ ಮಾಳಿಂಗರಾಯ ಕಂಬಳಿ ಹೊತ್ತ ನಿತ್ತಾನೋ.
ನಮ್ಮೂರ ಮಾಳಿಂಗರಾಯ ಮುನುದರ ಒಳ್ಳೆಯವನಲ್ಲ, ಕೊಟ್ಟ ಬರ್ಯವನ ಹರಕಿಯೋ, ಕೊಟ್ಟ ಬರ್ಯವನ ಹರಕಿ ಗುಗ್ಗಳ ದೀಪ, ಇಟ್ಟ ಬರ್ಯವನ ಪೌಳ್ಯಾಗೋ, ಇಟ್ಟ ಬರ್ಯವನ ಪೌಳ್ಯಾಗೋ. ನಮಸ್ಕಾರ.